ಮೂವತ್ತ ಎರಡು ವರ್ಷದ ಹಿಂದಿನ ಕೇಸನ್ನ ಮತ್ತೆ ತೆರೆಸುವ ಮುಖಾಂತರ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಅಂತ ವಿಧಾನಸಭಾ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್ ಹೇಳಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಮ ಮಂದಿರಕ್ಕಾಗಿ ಹುಬ್ಬಳ್ಳಿಯಲ್ಲಿ ಹೋರಾಟ ನಡೆದಿತ್ತು. ಆ ಸಮಯದಲ್ಲಿ ಕೆಲವು ಕೇಸ್ಗಳು ಆಗಿದ್ವು. ಮೂವತ್ತ ಎರಡು ವರ್ಷದ ಹಿಂದಿನ ಪ್ರಕರಣ ಇದಾಗಿದೆ. ಆದರೆ ಈಗ ಅದನ್ನ ರೀಓಪನ್ ಮಾಡಿಸುವ ಮುಖೇನ ಕಾಂಗ್ರೆಸ್ ದುಷ್ಕೃತ್ಯ ಮೆರೆಯುತ್ತಿದೆ ಎಂದರು. ಈ ಹಿಂದೆ ಡಿಜೆಹಳ್ಳಿ, ಕೆಜೆಹಳ್ಳಿ ಮತ್ತು ಹುಬ್ಬಳ್ಳಿಯಲ್ಲಿ ಗಲಾಟೆಯಾಗಿತ್ತು. ಹಳೆ ಹುಬ್ಬಳ್ಳಿ ಗಲಾಟೆಯಲ್ಲಿ ಇನ್ಸ್ಪೆಕ್ಟರ್ ಅವರನ್ನ ಕೊಲ್ಲಲು ಹೋಗಿದ್ರು. ಪೊಲೀಸು ಠಾಣೆಗೆ ಬೆಂಕಿ ಹಚ್ಚಲು ಹೋಗಿದ್ರು. ಪಿಎಫ್ಐನಿಂದಲೂ ಕೂಡ ಗಲಾಟೆ ಆಗಿತ್ತು. ಅವರನ್ನೆಲ್ಲ ಇವರು ಖುಲಾಸೆ ಮಾಡ್ತಾರೆ. ಆದರೆ ಮೂವತ್ತ ಎರಡು ವರ್ಷದ ಹಿಂದಿನ ಕೇಸನ್ನ ಅನಾವಶ್ಯಕವಾಗಿ ಓಪನ್ ಮಾಡಿದ್ದಾರೆ ಎಂದರು. ಒಬ್ಬ ಆಟೋ ರಿಕ್ಷಾ ಓಡಿಸಿ ಜೀವನ ನಡೆಸುವಾತ ಅಂತಹ ಬಡವನ ಮೇಲಿನ ಕೇಸ್ ಓಪನ್ ಮಾಡಿಸಿದ್ದಾರೆ. ವಯಸ್ಸಾದವರ ಬಂಧನ ಮಾಡಿದ್ದಾರೆ. ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರನ್ನ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಹುಬ್ಬಳ್ಳಿಯಲ್ಲಿ ದೊಡ್ಡ ಹೋರಾಟ ನಡೆಯಲಿದೆ. ವಿಪಕ್ಷ ನಾಯಕ ಆರ್ ಅಶೋಕ ನೇತೃತ್ವದಲ್ಲಿ ಶಹರ ಠಾಣೆ ಎದುರು ಪ್ರತಿಭಟನೆ ಮಾಡುತ್ತೀವಿ. ಪೊಲೀಸ್ ಇನ್ಸ್ಪೆಕ್ಟರ್ ಅವರನ್ನ ಅಮಾನತು ಮಾಡಬೇಕು ಎಂಬುದು ನಮ್ಮ ಒತ್ತಾಯ ಎಂದರು. ಸಿದ್ದರಾಮಯ್ಯ ನಮಗೆ ರಾಮ ಇದ್ದಂತೆ ಎಂಬ ಆಂಜನೇಯ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಬೆಲ್ಲದ್, ಇಡೀ ದೇಶಕ್ಕೆ ಮರ್ಯಾದ ಪುರುಷೋತ್ತಮ ರಾಮನೊಬ್ಬನೇ, ಆದರೆ ಕಾಂಗ್ರೆಸ್ನವರಿಗೆ ಬೇರೆ ರಾಮ ಇದ್ದಾರೆ. ಸಿದ್ದರಾಮಯ್ಯ ಆ ರಾಮಯ್ಯ ಈ ರಾಮಯ್ಯ ಎಂದು ಬಹಳಷ್ಟು ಜನ ಇದ್ದಾರೆ. ಆದರೆ ದೇಶದ ಜನತೆಗೆ ಶ್ರೀರಾಮನೊಬ್ಬನೇ ಎಂದರು.
ಅಯೋಧ್ಯೆ ಇರೋದು ಬಿಜೆಪಿ ರಾಮ ಅಂತ ಹೇಳಿದ್ದಾರೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ರಾಮ ಒಬ್ಬನ, ರಾಮ ಯಾವಾಗಲೂ ನಮ್ಮ ದೇಶಕ್ಕೆ ಮರ್ಯಾದ ಪುರುಷೋತ್ತಮ ರಾಮ ಒಬ್ಬನ ಅದಾನ. ಅವ್ರಿಗೆಲ್ಲ ಬೇರೆ ಬೇರೆ ಅವರು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅದಾರ, ಆದ್ರೆ ದೇಶದ ಜನತೆಗೆ ಒಬ್ಬನ ರಾಮ.
ಈಗ ಹುಬ್ಳಿ ಗಲಭೆ ಸರ್, ಮತ್ತೆ ಮತ್ತೆ ಯಾವುದೋ ಒಬ್ಬ ವ್ಯಕ್ತಿಗೆ ಇದು ಮಾಡಿದ್ದಾರೆ ಸರ್, ಅರೆಸ್ಟ್ ಆಗಿದೆ ಸರ್. ಮತ್ತೆ
ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಮ ಮಂದಿರದ ಸಂಬಂಧ ಏನು ಹೋರಾಟ ನಡೆದಿತ್ತು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತ ಶಿಲಾನ್ಯಾಸದ ಅವಾಗೆಲ್ಲ ಮೆರವಣಿಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕೆಲವು ಜನರ ಮೇಲೆಲ್ಲ ಕೇಸ್ ಹಾಕಿದ್ರು. ಮೂವತ್ತೆರಡು ವರ್ಷದ ನಂತರ ಆ ಕೇಸನ್ನು ಇವತ್ತು ಮತ್ತೆ ಓಪನ್ ಮಾಡುವಂಥ, ಅದನ್ನು ತ ತೆಗೆಯುವಂಥ ದುಷ್ಕೃತ್ಯ ಕಾಂಗ್ರೆಸ್ ಸರ್ಕಾರ ಮಾಡೈತೆ. ಇವತ್ತು ಪಿ ಎಫ್ ಐ ಗಲಭೆಕೋರನ್ನ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಆಗಲಿ ಅಥವಾ ನಾವು ಹುಬ್ಬಳ್ಳಿಯಲ್ಲಾಗಲಿ ಪೊಲೀಸ್ ಸ್ಟೇಷನ್ ಸುಡಾಕೆ ಹೋಗಿ ಇನ್ಸ್ಪೆಕ್ಟರ್ನ ಕ ಕೊಲ್ಲಕ್ಕೆ ಹೋಗೋದಂಥ ಗಲಭೆಕೋರನ್ನ ಅವ್ರಿಗೆ ಇವರು ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ತೆಗೆದುಕೊಂಡು ಅವ್ರನ್ನೆಲ್ಲರನ್ನೂ ಖುಲಾಸೆ ಮಾಡ್ತಾರೆ. ಮೂವತ್ತೆರಡು ವರ್ಷದ ಹಿಂದೆ ಆದಂಥ ಯಾವುದೋ ಒಂದು ಕೇಸನ್ನು ಇವತ್ತು ಅನಾವಶ್ಯಕವಾಗಿ ಓಪನ್ ಮಾಡಿ ರಿಕ್ಷಾ ತೊಗೊಂಡು ಅಡ್ಡಾಡ್ತಿರುವಂಥ, ರಿಕ್ಷಾದಲ್ಲಿ ಮೂಲಕ ತನ್ನ ಉಪಜೀವನ ನಡೆಸ್ತಿರುವಂಥ ಬಡವನಿಗೆ ಮೇಲೆ ಇವತ್ತು ಕೇಸನ್ನು ಹಾಕಿದ್ದಾರೆ. ಅದು ಸಲ್ಲ ಇನ್ನೊಬ್ಬ ಎಪ್ಪತ್ತೆರಡನೇ ಎಪ್ಪತ್ತೈದು ವರ್ಷದ ಒಬ್ಬರಿಗೆ, ಅವ್ರಿಗೂ ಕೂಡ ಅವ್ರ ಮೇಲೆ ಯಾವುದು ಕೇಸು ಇಲ್ಲ, ಏನೂ ಇಲ್ಲ, ಅಂಥವ್ರನ್ನೂ ಕೂಡ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ Which hunting ಅಂತ ಏನಂತಾರ ಅಂದ್ರೆ ಒಂದು ರೀತಿ ಸೇಡಿನ ಭಾವನೆ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಮತ್ತು ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಮಾಡ್ತಿರುವಂಥ ಕೆಲಸ. ಇದಕ್ಕೆ ಜನ ಉತ್ತಮವಾಗಿ ಅವ್ರ ಪ್ರತಿಕ್ರಿಯೆ ಇದು ತಕ್ಕ ಶಿಕ್ಷೆ ಕೊಡ್ತಾರೆ. ನಾಳೆ ನಾವು ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಇದರ ಸಂಬಂಧ ಒಂದು ಹೋರಾಟ ಇಟ್ಕೊಂಡಿದ್ದೇವೆ. ನಮ್ಮ ವಿರೋಧ ಪಕ್ಷದ ಧುರೀಣರಾದ ಆರ್ ಅಶೋಕರ್ ಬರ್ತಿದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ಹುಬ್ಬಳ್ಳಿಯ ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲೇ ಇದನ್ನು ಅನಾವಶ್ಯಕವಾಗಿ ಈ ರೀತಿ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದ್ರ ಮುಂದೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಆ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ದು ಒತ್ತಾಯ. ರಾಮ ಯಾವಾಗಲೂ ನಮ್ಮ ದೇಶಕ್ಕೆ ಮರ್ಯಾದ ಪುರುಷೋತ್ತಮ ರಾಮ ಒಬ್ಬನ ಅದಾನ. ಅವ್ರಿಗೆಲ್ಲ ಬೇರೆ ಬೇರೆ ಅವ್ರು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅದಾರ, ಆದ್ರೆ ದೇಶದ ಜನತೆಗೆ ಒಬ್ಬನ ರಾಮ.
ಈಗ ಹುಬ್ಳಿ ಗಲಭೆ ಸರ್ ಮತ್ತೆ ರೀಓಪನ್ ಆಗಿದೆ. ನಿನ್ನೆ ನೈಂಟಿ ಟೂ ಯಾವುದೋ ಒಬ್ಬ ವ್ಯಕ್ತಿಗೆ ಅರೆಸ್ಟ್ ಆಗಿದೆ ಸರ್.
ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ರಾಮ ಮಂದಿರದ ಸಂಬಂಧ ಏನು ಹೋರಾಟ ನಡೆದಿತ್ತು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತೆ ಶಿಲಾನ್ಯಾಸದ ಅವಾಗ ಎಲ್ಲ ಮೆರವಣಿಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕೆಲವು ಜನರ ಮೇಲೆ ಕೇಸ್ ಹಾಕಿದ್ರು. ಮೂವತ್ತೆರಡು ವರ್ಷದ ನಂತರ ಆ ಕೇಸನ್ನು ಇವತ್ತು ಮತ್ತೆ ಓಪನ್ ಮಾಡುವಂಥ ಅದನ್ನು ತೆಗೆಯುವಂಥ ದುಷ್ಕೃತ್ಯ ಕಾಂಗ್ರೆಸ್ ಸರ್ಕಾರ ಮಾಡೈತೆ. ಇವತ್ತು ಪಿ ಎಫ್ ಐ ಗಲಭೆಕೋರನ್ನ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಆಗಲಿ ಅಥವಾ ನಾವು ಹುಬ್ಬಳ್ಳಿಯಲ್ಲಾಗಲಿ ಪೊಲೀಸ್ ಸ್ಟೇಷನ್ ಸುಡಾಕ್ ಹೋಗಿ ಇನ್ಸ್ಪೆಕ್ಟರ್ನ ಕೊಲ್ಲಕ್ಕೆ ಹೋಗೋದಂಥ ಗಲಭೆಕೋರನ್ನ ಅವ್ರಿಗೆ ಇವರು ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ತೆಗೆದುಕೊಂಡು ಅವ್ರನ್ನೆಲ್ಲರನ್ನೂ ಖುಲಾಸೆ ಮಾಡ್ತಾರೆ. ಮೂವತ್ತೆರಡು ವರ್ಷದ ಹಿಂದೆ ಆದಂಥ ಯಾವುದೋ ಒಂದು ಕೇಸನ್ನು ಇವತ್ತು ಅನಾವಶ್ಯಕವಾಗಿ ಓಪನ್ ಮಾಡಿ ರಿಕ್ಷಾ ತೊಗೊಂಡು ಅಡ್ಡಾಡ್ತಿರುವಂಥ, ರಿಕ್ಷಾದಲ್ಲಿ ಮೂಲಕ ತನ್ನ ಉಪಜೀವನ ನಡೆಸ್ತಿರುವಂಥ ಬಡವನ್ಗೆ ಮೇಲೆ ಇವತ್ತು ಕೇಸನ್ನು ಹಾಕಿದ್ದಾರೆ. ಅದಸಲ್ಲ ಇನ್ನೊಬ್ಬ ಎಪ್ಪತ್ತೆರಡನೇ ಎಪ್ಪತ್ತೈದು ವರ್ಷದ ಒಬ್ಬರಿಗೆ ಅವ್ರಿಗೂ ಕೂಡ ಅವ್ರ ಮೇಲೆ ಯಾವುದು ಕೇಸು ಇಲ್ಲ, ಏನೂ ಇಲ್ಲ, ಅಂಥವ್ರನ್ನೂ ಕೂಡ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ which hunting ಅಂತ ಏನಂತಾರ ಅಂದ್ರೆ ಒಂದು ರೀತಿ ಸೇಡಿನ ಭಾವನೆ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಮತ್ತು ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಮಾಡ್ತಿರುವಂಥ ಕೆಲಸ. ಇದಕ್ಕೆ ಜನ ಉತ್ತಮವಾಗಿ ಅವ್ರ ಪ್ರತಿಕ್ರಿಯೆ ಇದು ತಕ್ಕ ಶಿಕ್ಷೆ ಕೊಡ್ತಾರೆ. ನಾಳೆ ನಾವು ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಇದರ ಸಂಬಂಧ ಒಂದು ಹೋರಾಟ ಇಟ್ಕೊಂಡಿದ್ದೇವೆ. ನಮ್ಮ ವಿರೋಧ ಪಕ್ಷದ ಧುರೀಣರಾದ ಆರ್ ಅಶೋಕರ್ ಬರ್ತಿದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ಹುಬ್ಬಳ್ಳಿಯ ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲೇ ಇದನ್ನ ಅನಾವಶ್ಯಕವಾಗಿ ಈ ರೀತಿ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದ್ರ ಮುಂದೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಆ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ದು ಒತ್ತಾಯ.